ಎಲ್ಲರೂ ಊಟ ತಿಂಡಿ ಮುಗಿಸಿದ್ರ ಅಂತ ಅನ್ಕೊಂಡಿದ್ದೀನಿ ಖುಷಿ ಆಯ್ತೈತೆ ಅಣ್ಣ ಅಳೆ ಇನ್ನೂ ಪೇಮೆಂಟ್ ಆಗಿಲ್ಲ ಪೇಮೆಂಟ್ ಆದ ತಕ್ಷಣ ಕೊಡಿಸ್ತೀರಿ ಬಿಗ್ ಬಾಸ್ದು ಅಳ ಇದಾದ ಇದಾದ್ಮೇಲೆ ಕೊಡ್ತಿರೋ ಅಂತ ಅನ್ಕೊಂಡಿದ್ದೀರಿ ಆಮೇಲೆ ಬಿಗ್ ಬಾಸ್ ಮುಗಿದ್ಮೇಲೆ ನನ್ನ ಫಸ್ಟ್ ಸಿನಿಮಾ ಇದು ತುಂಬಾ ವರ್ಷಗಳ ಒಂದು ಸತತ ಪ್ರಯತ್ನದಿಂದ ಈ ಒಂದು ಸಿನ್ಮಾ ತುಂಬಾ ಅಚ್ಚುಕಟ್ಟಾಗಿ ಬಂದಿದೆ ಮೊನ್ನೆ ಟ್ರೈಲರು ಮತ್ತೆ ಸಿನ್ಮಾನೆಲ್ಲ ಅಣ್ಣ ತೋರಿಸಿದ್ರು ಅದ್ಭುತವಾಗಿ ಸಿನ್ಮಾ ಬಂದಿದೆ ಬಾರಿ ಖುಷಿ ಆಗುತ್ತೆ ಕಾಮಿಡಿ ಕಿಲಾಡಿ ಮುಗಿಸಿದ ತಕ್ಷಣನೇ ಅಣ್ಣ ಆಫರ್ ಕೊಟ್ಟು ಈ ಸಿನಿಮಾ ನೀನ್ ಮಾಡ್ಬೇಕು ಅಂದ್ರು ನಾನು ಬಿಡು ಒಂದು ಎರಡು ಮೂರು ಪಂಚ ಹೊಡೆದು ನಗಸ್ಬಿಡೋಣ ಶಾಕ್ ರಿಯಾಕ್ಷನ್ ಎಲ್ಲಾ ಕೊಟ್ಟು ತಿನ್ಕೊಂಬಿಡೋಣ ಅನ್ಕೊಂಡು ಹೋದೆ ಸೆಟ್ಗೆ ಆದ್ರೆ ಅದ್ ಹಂಗಲ್ಲ ಅದ್ರ ಆಪೋಸಿಟ್ ಕ್ಯಾರೆಕ್ಟರ್ ಇದು ಏನು ಮಾಡ್ಬೇಡಪ್ಪ ನೀವು ಸುಮ್ಮನೆ ನಿಂತ್ಕೋ ಅಂತ ಇದು ಯಾವ ಕ್ಯಾರೆಕ್ಟರ್ ಇದು ಹೆಂಗ್ ಆ್ಯಕ್ಟ್ ಮಾಡೋದು ನನಗೆ ಆಕ್ಟ್ ಮಾಡೋಕೆ ಆಕ್ಟ್ ಮಾಡಿ ಬಂದಾಗೆಲ್ಲ ನಾನೇನು ಆಕ್ಟ್ ಮಾಡಿಲ್ಲ ಬಿಡು ಇದ್ರಲ್ಲಿ ಎಂತೀವಿ ಅಭಿಗೆಲ್ಲ ಹೇಳೋದು ಅಬಿ ಏನಾದ್ರು ಮಾಡದ್ನಂತೆ ಇಲ್ಲ ಮಗ ಚೆನ್ನಾಗಿ ಮಾಡಿಸೋರು ಅಂತ ಇವರು ಅನ್ನೋದು ಆಮೇಲೆ ದೇವಚಿತ್ರಣ್ಣ ಹಂಗೆಲ್ಲ ಫೈಟು ಗೀಟು ಎಲ್ಲ ಹೊಡಿತರ ನೋಡಿದ್ರೆ ನಮ್ಮ ಸುಮ್ಮನೆ ತಾಂಡೋಗಿ ನಿಲ್ಸಿ ಡೈಲಾಗ್ ಹೇಳೋರು ಇದೇನು ಒಂದ್ ಶಾಕ್ ಇಲ್ಲ ರಿಯಾಕ್ಷನ್ ಇಲ್ಲ ಕಾಮಿಡಿ ನಾನು ಒಂದ್ ಕಾಮಿಡಿನು ಮಾಡುತ್ತಿಲ್ಲ ಏನಾಯ್ತೈತಿ ಇಲ್ಲಿ ಅಂತ ನನ್ಗೆ ಶಾಕು ಆಮೇಲೆ ಗೊತ್ತಾಯ್ತು ಅವರು ಮಾತು ಹೇಳಿದ್ರು ಸಂತು ನೀನು ಕಾಮಿಡಿಲಿ ರಿಯಾಕ್ಷನ್ ಕೊಟ್ಟು ಶಾಕಿಂಗ್ ಕೊಟ್ಟು ಪಂಚೊಳ್ದು ನನ್ಸದ ಬೇಕಾಗಿಲ್ಲ ನಾನು ಏನ್ ಮಾಡ್ತೀನಿ ಅದನ್ನ ಮಾಡು ಅದಲ್ದನೆ ನಿನ್ನೊಳಗಿರೋ ಒಬ್ಬ ಸಂತು ಹೊರಗಡೆಗೆ ಬರ್ಬೇಕು ಆ ಕ್ಯಾರೆಕ್ಟರ್ ಮಾಡ್ಬೇಕು ಅಂತ ಅಂದ್ರು ಅವಾಗ ನಾನು ಅದನ್ನ ಚಾಲೆಂಜ್ ಆಗಿ ತಗೊಂಡು ಅಣ್ಣ ಹಿಂಗೆ ಹೇಳ್ತಾರೆ ಹಂಗೆ ಕೇಳ್ಕೊಂಡು ಆ ಸಿನಿಮಾನ ಮುಗಿಸ್ದೆ ಬಟ್ ಸಿನಿಮಾ ನೋಡಿದ್ಮೇಲೆ ಅನಿಸ್ತು ನಿಜವಾಗ್ಲು ನಾನು ಅಲ್ದೇ ಇರ್ತಕ್ಕಂಥ ಒಂದು ಪಾತ್ರನ ಅದ್ರೊಳಗೆ ಮಾಡಿದಿನಿ ಒಬ್ಬ ಅದ್ಭುತವಾದಂತ ಗೆಳೆಯ ಒಬ್ಬ ಪ್ರಾಣ ಸ್ನೇಹಿತನ ಗೆಳೆಯ ಸಂತು ಕಾಮಿಡಿ ಮಾಡ್ದನೇ ಒಂದು ಸ್ನೇಹಿತನಾಗೂ ಕೂಡ ಒಂದು ಜೀವ ತುಂಬೋದು ಅಂತ ಅಣ್ಣ ತೋಳ್ಸ್ಕೊಟ್ಟವ್ರು ಸಿನಿಮಾದಲ್ಲಿ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ ಆಮೇಲೆ ಶೂಟಿಂಗ್ ಅಲ್ಲಿ ಅಷ್ಟೇನೆ ದೀಕ್ಷಿತ್ ಅಣ್ಣ ಅವರ ಡೆಡಿಕೇಶನ್ ಮುಂದೆ ನಮ್ದೇನು ಅಲ್ಲ ಬಿಡಿ ನಾವೊಂದು ಅರ್ಧ ಗಂಟೆ ಒಂದ್ ಗಂಟೆ ಲೇಟ್ ಆಗಿ ಬಂದ್ರು ಅಣ್ಣ ಏನ್ ಬೇಜಾರ್ ಮಾಡ್ಕೊತಾ ಇರಲಿಲ್ಲ ಆಮೇಲೆ ಕಳ್ಸೋ ಸ್ವಲ್ಪ ಲೇಟಾಗಿ ಕಳ್ಸೋ ಲೇಟಾಗಿ ಬಂದಿದ್ಯಾ ಅಂತ ಆದ್ರೂ ಅವರ ಒಂದು ಡೆಡಿಕೇಶನ್ ಮೂರ್ ಶೆಡಲ್ ಏನೋ ಬರ್ತಾರೆ ಮೂರ್ ಶೆಡಲ್ ನೋಡ ಸಿನ್ಮಾ ಮೂರ್ ಶೆಡಲ್ ಅವ್ರೆ ಪಾಪ ಅದ್ಭುತವಾಗಿ ಆಕ್ಟ್ ಮಾಡೋರೆ ಒಂದು ಸೀನು ನಾನೇ ಫಸ್ಟ್ ಡೇ ಫಸ್ಟ್ ಶೂಟ್ ಅದು ಇಲ್ಲಿ ಬೆಂಗಳೂರಲ್ಲಿ ಸುಲಭ ಶೌಚಾಲಯ ಬೆಂಗಳೂರು ಸುಲಭ ಶೌಚಾಲಯದಲ್ಲಿ ಇವರು ಅದು ಹೆಂಗೆ ಅಂದ್ರೆ ಸುಮ್ಮನೆ ನಿಂತು ಬಿಳಕೆ ಆಯ್ತಲ್ಲ ಅದು ತೊಳೆದೆ ಎಷ್ಟು ವರ್ಷ ಆಗಿ ಆಯ್ತು ಫುಲ್ಲು ಸ್ಮೆಲ್ಲು ಅಲ್ಲೇ ಮಲಗವ್ರೆ ಅವ್ರನ್ನ ಸುಮಾರು ರಿಟೇಕ್ ಆಗ್ತಾನೆ ಇದೆ ವಾಷಿಂಗ್ ಮಿಷಿನ್ ಏನು ಇಲ್ಲ ಅಲ್ಲಿ ಅವ್ರನ್ನ ಏಳ್ಸ್ಕೊಂಡ್ ಕರ್ಕೊಂಡ್ಬರ್ಬೇಕು ಆ ಸೀನು ಎಷ್ಟು ರೀಟೇಕ್ ಆದ್ರು ಅದೇ ರೀತಿ ಅವರು ಫುಲ್ ಕೋಪರೇಟ್ ಕೊಟ್ಕೊಂಡು ಆ ಸೀನ್ ಮುಗಿಸಿದ್ರು ಅವಾಗ್ಲೇ ಅನ್ಸ್ಕೊಡ್ತಾರೆ ಎಂತ ಡೆಡಿಕೇಶನ್ ಆರ್ಟಿಸ್ಟು ಅಣ್ಣ ಅಂತ ಅಣ್ಣ ನಿಜವಾಗ್ಲು ರಿಯಲಿ ಗ್ರೇಟ್ ಅಣ್ಣ ಅದ್ಭುತವಾಗಿ ಮಾಡಿ ಬಂದಿದೆ ಪ್ರತಿ ಸೀನ್ ಗಳನ್ನು ಕೂಡ ತುಂಬಾ ಫ್ಯಾಷನ್ ಆಗಿ ಇದ್ ಬರ್ಬೇಕು ಅಂದ್ರೆ ಇದೇ ತರ ಬರ್ಬೇಕು ಅಂತ ಮಾಡವ್ರೆ ಅರುಣಣ್ಣ ಅರುಣ್ಣ ಒಳ್ಳೇದಾಗಬೇಕು ಯಾಕೆಂದ್ರೆ ಅಣ್ಣ ನಿನ್ನೆ ಒಂದು ಉದಾಹರಣೆ ಹೇಳಿದ್ರು ಮನೆ ದಿವಸ ಅನುಸರಿ ಹಾಕೊಂಡು ಆಂಕರಿಂಗ್ ಇದ್ರಲ್ಲಿ ಒಬ್ಬ ಪ್ರೊಡ್ಯೂಸರ್ ಇಷ್ಟಿಟ್ಕೊಂಡು ಸಿನಿಮಾ ಮಾಡೋದು ತುಂಬಾ ಕಷ್ಟ ಯಾಕೆ ಇಷ್ಟನ್ನು ತೆಗೆದು ಆಸೆ ಅದೇ ಸಿನ್ಮಾಕ್ ಹಾಕ್ಬೇಕಾಗುತ್ತೆ ಅದೇ ಇಷ್ಟಿದ್ದಾಗ ಸ್ವಲ್ಪ ತೆಗೆದ್ ಹಾಕುದ್ರು ಏನ್ ಪ್ರಾಬ್ಲಮ್ ಆಗಲ್ಲ ಆತರ ಇಷ್ಟ ಇಟ್ಕೊಂಡ್ ಬಂದು ಸಿನಿಮಾ ಮಾಡ್ತಿರೋರು ಇವರು ದೇವರನ್ನ ಇವ್ರಿಗೆ ಒಳ್ಳೇದಾಗಬೇಕು ಈ ಸಿನಿಮಾ ಒಳ್ಳೇದಾಗಿ ಗೆದ್ದು ಜನ ಥಿಯೇಟರ್ ಬಂದು ಕೈ ಹಿಡಿದ್ರೆ ಇನ್ನಷ್ಟು ಸಿನಿಮಾಗಳ ಮಾಡೋ ಒಂದು ಶಕ್ತಿ ಸಿಗುತ್ತೆ ದಯವಿಟ್ಟು ಈ ಸಿನಿಮಾ ಒಳ್ಳೇದಾಗಬೇಕು ಕರ್ನಾಟಕದ ಕುಲಕೋಟಿ ಕನ್ನಡ ಕಲಾಭಿಮಾನಿ ದೇವ್ರಗಳಿಗೆ ಕೇಳ್ಕೊಳ್ಳೋದಿಷ್ಟೇ ಒಂದು ವಿಭಿನ್ನ ಪಾತ್ರ ಒಂದು ವಿಭಿನ್ನ ಶೈಲಿಯ ಲವ್ ಸ್ಟೋರಿ ಎರಡು ವರ್ಷಗಳಾದ್ಮೇಲೆ ಈ ತರ ಒಂದು ಅದ್ಭುತವಾದಂತ ಲವ್ ಸ್ಟೋರಿ ಬಂದಿಲ್ಲ ಅಂತ ಅನ್ಕೋತೀನಿ ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಆ ನಂದು ಅಷ್ಟೇನೆ ಕಾಮಿಡಿ ಅಲ್ಲದೇನೆ ಒಂದು ಅದ್ಭುತವಾದಂತ ಒಂದು ಸ್ನೇಹಿತರ ಪಾತ್ರ ಮಾಡಿದೀನಿ ದಯವಿಟ್ಟು ಬಂದವಣಿ ಥ್ಯಾಂಕ್ ಯು